ತುಲ ಎಂಚ ರುಚಿ ಉಂಡು ಎಂಚ ತುಲ.
ನಾನು ಸಹ ಕುಡಿತಾ ಇದ್ದೇನೆ. ಎಡಪಡೆ.
ಪರಂದನ ಪರ್ವೆ ಬೆಲ್ಲ ಆಡ್ದನ್ನ ಒಲೆ ಬೆಲ್ಲ ಬಾರಿ ಸೋಕ.
ಅದೇ ಕೈಪುಂಡೆದ ಇದ್ದೇವೆ.
ಪೆದ್ನಕ್ಲೆಗ್ ಪೇರಿ ಜನಕ್ಕೆ ಅವುಲಾಪುಂಡು ಉಂದುಲಾಪುಂಡು.
ನಿಕ್ಲೆಗ್
ಆತೆರೆಗ್ಲ ಒಂಜಿ ನಮಸ್ಕಾರ.
ಮಸ್ತ್ ಸಮಯ ಹಿಡ್ದು.
ಸಮಯ ಅಂದತ.
4 ದಿನ ಅಂಡ, ನಾಲೈದು ದಿನ.
ನಾಲೈದು ದಿನನೇ ಆಂಡ್ ಇಜ್ಜಂದೆ. ಅಂಡ ಇನಿ ಒಂಚೂರೊಂದು ಅಲ್ಪುಗ.
ದಾದ ಮಲ್ಪರಿನಿ?
ಈ ಎಲ್ಲ ಬಾಲೆ ಪೆದ್ದನಕ್ಲೆಗ್ ಉಂಡತ ಪೇರಿಪ್ಪುಜತ.
ಹ್ಮ್ ಹ್ಮ್
ಪೇರು ಕಮ್ಮಿ ಕಮ್ಮಿ ಇತ್ತಿನಕ್ಲೆಗ್ ಈ ಒಂಜಿ ಪೇರು ಮಲ್ತದು ತೋಜ ಎಂಚ ಐನ್ ದೆತ್ತೊನೋಡು, ಅಂಚ ಎಂಚ ಮಲ್ಪುನ ಐನ್ ಪೇರು ಆಪುಂಡು.
ಆಪುಂಡೆ.
ಆಪುಂಡು ಆಪುಂಡು ಮಲ್ ಮುರಣಿಯನ್ನು ಮಲ್ತದೆ ಆಪುಂಡು ತೋಜಿತುಂಡು. ಅಂಚ ಏರ್ಲ ಪೇರು ದಿಂಜ ಕಮ್ಮಿ ಇತ್ತಿನಕ್ಲು ಬಾಲೆಗ್ ಕೊರ್ರ ಯಾರು ಜತ ಐತ ಒಂಜಿ 10 14 ದಿನ ಪೇರಿಪ್ಪುಜಿ. ಆ ಅಂಚ ಇತ್ತಿನಕ್ಲು ನಿನ್ನೆ ಮಲ್ತದು ಪರೋದು.
ಅವರೆಂತ ಹೇಳ್ತಾ ಇದ್ದಾರೆ ಅಂದರೆ, ಬಾಣಂತಿಯವರಿಗೆ ಹಾಲು ಇರುವುದಿಲ್ಲಲ್ಲ, ಹಾಲು ಆಗಲಿಕ್ಕೆ ಒಂದು ಮದ್ದು ಮಾಡಿ ತೋರಿಸ್ತಾರಂತೆ. ಅದು ಸುಲಭವಾದ ಒಂದು ಮದ್ದು, ತುಂಬ ಈಸಿಯಾಗಿ ಸಿಗ್ತದೆ.
ಪೇಟೆಡ್ ತಿಕ್ಕು ನಾವು ಅಡ ಐನ್ ಕೊಣತ್ತದು ಮಲ್ತ್ ಪರ್ಪುನ ಅಂಚಿನನೆ ಒಂದು ಬಂಗ ಅಂಚಿ.
ಐಕ್ ದಾದ ಮತ ಬೋಡು?
ಐಕೆ ಒಂಜಿ ಲೋಟ ಪೇರಿಗೆ ಒಂಜಿ ಎಲ್ಯ ಚಮಚೊಡಿ ಯಾವುದು ಒಂಜಿ ಚಮಚದಾತ್ ಮೆತ್ತೆ ಪಾಡೋಡು.
ಮೆತ್ತೆ ಹಾಕ್ತಾ ಇದ್ದಾರೆ ಒಂದು ಚಮಚ.
ಮೆತ್ತೆ ಒಂಜಿ ಚಮಚದಾತ್ ಮೆತ್ತೆ ಪಾಡೋಡು.
ಓಟ್ಸ್ ಅತೆ?
ಬೊಕ್ಕ ಒಂದು.
ಓಟ್ಸ್ ಐತೆ ಅಂಗಡಿ ಮತ್ತೆ ತಿಕ್ಕೊಂಡತೆ.
ಮೆತ್ತೆ ನಮ್ಮ ಕಚಿಪು ಒಂದರ್ಪತ ಹೌದಲ್ಲ ಮಲ್ಲ ಒಂದು.
ಓಟ್ಸ್ ಹಾಕ್ತಾ ಇದ್ದಾರೆ ಅವರು, ಓಟ್ಸ್.
ಓಟ್ಸು.
Plain oats.
ಒಂಜರೆ ಚಮಚ ಓಟ್ಸ್ ಪಾಡೋಡು.
ಒಂಜರೆ ಚಮಚ ಅತೆ.
ಐಕ್ ನೀರು ಮೈತದು ಒಂಜಿ ಗಂಟೆದ ಪೊರ್ತು ಬೊದುಲು.
ಬೊದುಲೋಡ.
ಬೊದುಲು ಬೊದುಲು ನಾವು ಬೊದುಲ್ ದಾಯಿ ಬೊಕ್ಕ ಐನ್ ಪೇರ್ ಮೈತದು ಹೂವು ಸಾಧ್ಯ ನಮ್ಮ ಪೆತ್ತದ ಪೇರು ಉಂಡದ ಊರ್ದ ಪೇರು ತಿಕ್ಕೊಂಡತೈತೆ. ಐನ್ ಮೈತದು ಒಂಜಿ ಲೋಟೆ ಐನ್ ಬೀಪಾವಡ ಇಟ್ಟೆ ಪೇರಡೆ ಬೀಪಾವಡು.
ಪೇರಡೆ.
ಪೇರಡೆ ಬೀಪಾವಡು, ನೀರುಡೆ ಬೀಪಾವಡು, ಪೇರಡೆ ಬೀಪಾವಡು. ಅವು ಬೀಪುಣ ಅಡೆ ಎಡ್ಡೆ ಮೆತ್ತೆ ಕಲಡ್ಡುಜಿ. ಓಟ್ಸ್ ಕಲಡ್ಡುಂಡು.
ಅದೇ.
ಮೆತ್ತೆ ಕಲಡ್ಡುಜಿ ತಿನಾರ್ ತಿಕ್ಕುಂಡು ತಿಕ್ಕುಂಡಲ ಮಲ್ಲೆ ಜೈನ್ ಪರಿಯರೆ ಆಪುಂಡು.
ಆಪಡತೆ.
ಆಪುಂಡು. ಐನ್ ಬೊದುಲ್ತು ಐನ್ ಪೇರ್ಗ್ ಪಾಡ್ದು ಕಾಂಡ ಬಯ್ಯಾಡು ದಿನಟ್ಟೊಂಜಿ ರಡ್ ಸರ್ತಿ.
ಖಾಲಿ ಬಂಜಿಗೆ?
ಖಾಲಿ ಬಂಜಿಗ್ಲ ಪರೊಲಿ, ಬೊಕ್ಕಲ ಪರೊಲಿ. ಖಾಲಿ ಬಂಜಿ ಕೊರಿಯರಿ ಪೇರ್ ಪರ್ಪು ಜೇರತ.
ಅಂದ್.
ಬೊಕ್ಕಲ ಪರೊಲಿ. ಐಕದಲ್ಲ ಇತೇ ಪೊರ್ತುಂದಲ ಇಚ್ಚಿ ಪರ್ತು.
ಒಂಜಿ ತಿಂಗಳು ಅಂಡಲ ಕಂಟಿನ್ಯೂಸ್ ಮಲ್ಪೊಲಿ?
ಮಲ್ಪೊಲಿ ಮಲ್ಪೊಲಿ. ಉಂದು ದಾದ ರಡ್ಡು ಬಗೆಲ ಎಡ್ಡೆ ಆತ. ಉಂದು ಎಲುಕ್ಕು ಐಕ್ನೆಕ್ಲ ಸರ್ರೋಗ್ ಎಡ್ಡೆ, ಮೆತ್ತೆ ಎಡ್ಡೆ ಸಂಪು.
ಅಂದ್.
ಐಕ್ ಬೋರ್ಡ್ನಲ್ಲಿ ಏತು ಒಂಜಿ ಪೇರ್ ಆಪುನ ಒಂಜಿ ಅಂದಾಜಿ ಆಪುಡತ ನಂಗೆ. ಆ ತನಕ ಬೊಕ್ಕ ಬುಡ್ಚಿನ ಬುಡಲಿ. ಎಂತು ಇತ್ತ ಪೇರ್ ಪರ್ಪು ಜೇರ.
ಅಂದ್.
ಏರು ಪೆದ್ದನಕ್ಲು ಯಾರ ಅಲ್ಲ ಇತ್ತೆ ಮಾತ ಮರ್ದು ಪರ್ನ ಪೇರ್ ಪರ್ಪೇರೆ.
ಅಂದ್.
ಆವೇ ಪೇರ್ಗ್ ಪಾಡ್ದು ಪರೊಲಿ ಆತ.
ಅಂದ್.
ಅಂಚೆ ಬರ್ಪಲ್ಲಿ ನೆನ್ನು ಒಂಚೂರು ನೀರು ಮೈತಿ ಬೊದ್ದುಲ ಪಾಡ್ದೆ.
ಅದನ್ನ ನೆನೆ ಇಡ್ಬೇಕೀಗ ಒಂದು ಗಂಟೆಗಳ ಕಾಲ.
ಒಂಚೂರು ಲುಂಬುದು ನೀರು ಹಾಕ್ಬಿಡು ಆಯ್ತಾ. ಒಂಚೂರು ದಾಲ ಧೂಳು ಇತ್ತಂದಲ್ಲ ಪೋಡತ.
ಅಂದ್.
ಆಯ್ತಾ, ಬೊಡ್ಚಾಂದ್ರ ಇತ್ತಂದ ಒಂಚೂರು ಧೂಳು.
ಧೂಳು ಏನಾದ್ರೂ ಇದ್ರೆ ಸ್ವಲ್ಪ ತೊಳೆದು ಮಾತ್ರ ಒಂದು ಗಂಟೆ ಗೊಪ್ಪುಡುತ್ತಿಚ್ಚ.
ಅವ ಪೋಪುಂಡು. ಮೇಲ್ದ. ಬೊಕ್ಕ ನೀರು ಮೈತು ದೀನೇನು ಗುಪ್ಪೊಡ್ದಿಚ್ಚಿ. ಬಾಯಿ ಮುಚ್ಚಿ ದೀನ್ನಡ ಗುಪ್ಪೊಡ್ದಿಚ್ಚಿ. ಅವೇ ನೀರು ಒಂಜಿ ಲೋಟ ಪೇರು ಪಾಡ್ದು.
ತುಂಬಾ ಈಸಿ ಆಗಿದೆ.
ಪಾಡ್ದು.
ನೀವು ಪೌಡ್ರ್ ಕೂಡ ತಕೊಳ್ಬಹುದು. ಪೌಡ್ರ್ ಕೆಲವರಿಗೆಲ್ಲ ಪೌಡ್ರ್ ಎಲ್ಲ ಸಜೆಸ್ಟ್ ಮಾಡ್ತಾರೆ.
ಅವಲ ದೆತೊನಲಿ.
ಇದನ್ನು ಬೆಳಿಗ್ಗೆ ಮತ್ತೆ ಸಾಯಂಕಾಲ.
ನಿನ್ನ ದೆತೊನಲಿ ಬಲ್ಲಿಂದಿಚ್ಚಿ.
ಬೆಳಿಗ್ಗೆ ಮತ್ತೆ ಸಾಯಂಕಾಲ ತಕೊಳ್ಬಹುದು.
ಒಂಜಿ ರಡ್ಡ್ ಮೂಜಿ ತಿಂಗಳನಾಗ ಜಾಸ್ತಿ ಆಪುಂಡ, ಬಾಲೆಗೆ ಜಾಸ್ತಿ ಬೋಡಾಪುಂಡತ.
ಅಂದ್.
ಐಕ್ ಸಲಾದ್ ಬೊಕ್ಕ ನೆರ್ಕ್ ಮಾತ್ರ ಬಾಯಿ ಮುಚ್ಚಿ ದಿಯೋಡು, ಈ ಒಂದೇ ನೀರ್ನ ಬೆಯ್ಯರ್.
ಅದೇ ನೀರಲ್ಲಿ ಬೇಯಿಸಿ ಇಡುವಂತದ್ದು. ಅದಕ್ಕೆ ಮತ್ತೆ ದನದ ಹಾಲು.
ಬಾತ ಉದಯಕ ದಾಲ ಐಟು ದೀಪುಚ್ಚಿ. ನಾ ಇಂದು ಕಡೆ ಇಂದು ಪಾಡ್ದಿನ ಮೆತ್ತೆಲ ಓಟ್ಸ್ಲ ಪಾಡ್ದಿತ್ತ ಪೇರ್ ಮಲ್ಪರ ಬೊದ್ದುಡ್ದು ನಂಚಾತಂಡು.
ನೋಡ್ಬೋದು, ಒಂದು ಗಂಟೆ ನೆನೆಸಿದಂತಹ ಓಟ್ಸ್ ಮತ್ತೆ ಮೆತ್ತೆ.
ಮೆತ್ತೆ ಇಂಚಾತಂಡು. ನಾನೈತೆ ನಿನ್ನ ಬೆಯ್ಯರ್ದಿದ್ದು ಇಂದಿತ್ತ ನೆಟ್ಟಂತ ನೀರುಂಡದ.
ಅಂದ.
ಎಣ್ಣೆ ದೀಕ ಐದು ಬೊಕ್ಕ ಪೇರು ಕುಟ್ಟೋಡು. ಪೇರು ಕುಟ್ಟುದು ಕೊತ್ತುದನಗ ದಪ್ಪ ಹಾಪುಂಡು. ಐದು ಬೊಕ್ಕ ಓಲೆ ಬೆಲ್ಲ ಪಾಂಡ ಪೇರ್ಗೆ ಅಚ್ಚು ಬೆಲ್ಲ ಪಾಂಡ ಹಾಲು ಹಾಪುನತ, ಐಕ್ ಕಲ್ ಸಕ್ಕರೆ ಪಾಡ್ಕ.
ಕಲ್ ಸಕ್ಕರೆ.
ಕಲ್ ಸಕ್ಕರೆ ಎಲ್ಲ ಹಾಪುಂಡು. ಇಜಿನ ಓಲೆ ಬೆಲ್ಲ ಐತದ. ಬೊಕ್ಕ ಪೆದ್ದಿನಕ್ಲೆಗ್ ಕೊರ್ಪುನಾಂಡ ಓಲೆ ಬೆಲ್ಲ.
ಓಲೆ ಬೆಲ್ಲನೇ.
ಓಲೆ ಬೆಲ್ಲ ಪಾಡ್ದು ಕೊರೊಲಿ.
ಅವರೆಂತ ಹೇಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಹಾಲು ಮತ್ತೆ ಬೆಲ್ಲ ಬೆಲ್ಲ ಹಾಕಿದ್ರೆ
ಬೆಲ್ಲ ಎಡ್ಡೆ ಆಯ್ತಾ ಓಲೆ ಬೆಲ್ಲ.
ಓಲೆ ಬೆಲ್ಲ ಹಾಕಿದ್ರೆ ತುಂಬಾ ಒಳ್ಳೇದು. ನಾವಿಲ್ಲಿ ಕಲ್ಸಕ್ಕರೆ ಯೂಸ್ ಮಾಡ್ತಾ ಇದ್ದೇವೆ.
ಬರ್ಪುನಕ್ಲೆ ಪರೊಲಿ ಇಂಚಲ ದಲ ಉಂದು ಇಜ್ಜಿ, ಏರೆಗ್ಲ ಪರೊಲಿ. ಅಂಡ ಅಕ್ಲೆ ಕೊರ್ನ ಪೇರ್ ಹಾಪುಂಡು. ಇಂಚ ಇಪ್ಪುನಕ್ಲೆಗ್ಲ ಪರೊಲಿ ಎಡ್ಡೆ.
ಯಾರಿಗೆ ಬೇಕಾದ್ರೂ ಮಾಡಿ ಕುಡಿಬಹುದು, ಆದ್ರೆ ಜಾಸ್ತಿ ಅವರಿಗೆ ಮಾಡಿ ಕುಡಿಬಹುದು.
ಅಕ್ಲೆಗ್ ಜಾಸ್ತಿ ಕೊರ್ಪುನ, ಇಂಚ ಕಮ್ಮಿ ಪರ್ಪುನ. ಅಂಚ ಇಂದೊಂಜಿ ಚೂರು ಅಡಿಗೆ ಬೆಯ್ಯಡೆ ಬೊಕ್ಕ ಪೇರ್ ಮೈಪುಗ. ಇದು ಉರ್ಕರ್ಂಡತ ಆ ಮಂದಾತದಿತ್ತೆ ಬೊದ್ದುಲ್ತು. ಕಲ್ಸಕ್ಕರೆ ಎಲ್ಲ ಪಾಡ್ದ, ಕಲ್ಸಕ್ಕರೆ ಎಲ್ಲ ಪಾಡೋದು.
ಕಲ್ ಸಕ್ಕರೆ ಹಾಕ್ತಾ ಇದ್ದಾರೆ ಅವರು.
ಏತ್ ಚೀಪೆ ಬೋಡ ಆತೆ ಪಾಡ್ನಾಂಡ್ ದಿಂಜ ಬೋಡುದು ಇಜ್ಜಿ ಚೀಪೆ. ಅಂಡ ಪೇರ್ಗುಂದು ತಲ ಕೈಪು ಜತ, ಕೈಪು ಜತ ಪಾಡ್ದ ಮಲ್ಪರ ಹಾಕುದು.
ಅವು ಏನ್ ಬೊಕ್ಕ ಇರೋ.
ಬೊಕ್ಕ ತೋಜ ನನಂಜಿ ಟೈಪ್ ಉಡ್ಲ ಮಲ್ತು ಕೊರೊಲಿ.
ಎರಡು ಟೈಪ್ ಅಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ಒಂದು ಓಟ್ಸಿದ್ದು, ಇನ್ನೊಂದು ಇನ್ನೊಂದು ಟೈಪ್ ಅಲ್ಲಿ ಮಾಡಿ ತೋರಿಸ್ತಾರೆ ಅವರು. ಅದು ಫಸ್ಟ್ ಈಗ ನಾವು ಓಟ್ಸಿದ್ದು ಮಾಡಿ ತೋರಿಸ್ತಾ ಇದ್ದೇವೆ.
ಪೆದ್ನಕ್ಲೆಗ್ ಪೇರಿ ಜನಕ್ಕೆ ಅವುಲ ಹಾಪುಂಡು, ಉಂದುಲ ಹಾಪುಂಡು.
ನಿಕ್ಲೆಗ್ ರಡ್ಡ್ ರೇಟು ಹೂ ಅಂಡಲ ಸುಲಭ ಆಪುನ.
ಒಂಜಿ ಆಪುಂಡು ತಲ ಉಂದು ಇಜ್ಜಿ, ಬಂಗ ಇಜ್ಜಿ, ಅವುಲ ಬಂಗ ಇಜ್ಜಿ, ಇಂದುಲ ಬಂಗ ಇಜ್ಜಿ.
ನಿಮ್ಗೆ ಯಾವ್ದು ಸುಲಭ ಆಗ್ತದೆ ಅದನ್ನು ಮಾಡ್ಬೋದು. ನಾವು ಎರಡೂ ಟೈಪ್ ಅಲ್ಲಿ ತೋರಿಸ್ತಾ ಇದ್ದೇವೆ.
ಐಟ್ಲ ಹಾಪುಂಡು, ನೆಟ್ಲ ಹಾಪುಂಡು.
ಎರಡರಲ್ಲೂ ಹಾಲು ಆಗ್ತದೆ. ನಿಮ್ಗೆ ಯಾವ್ದು ಈಸಿ ಆಗ್ತದೆ.
ಪೇರ್ ಬೋಡು.
ಮೇಯ್ನ್ ಬೇಕಿರುವುದು ಹಾಲು ಮತ್ತೆ ಬೆಲ್ಲ. ಬೆಲ್ಲ ಅಂದ್ರೆ ಓಲೆ ಬೆಲ್ಲ.
ಅಂಡ ರುಚಿ ಬರೋಡತ್ತ ಒಂಚೂರು ಅಡ್ಲ ಚೀಪೆ ಆಡತ್ತ ಓಲೆ ಬೆಲ್ಲ.
ಅಂದ್.
ನೋಡ್ಬೋದು. ಬರ್ಪುಂಡು, ಬೇಯ್ತೊಂದು ಬರ್ತದೆ.
ಅದು ಬೇಯ್ತಾ ಬಂತು ಈಗ. ಈಗ ಇನ್ನು ಇದಕ್ಕೆ ಹಾಲು ಹಾಕುವ.
ಪೇರ್ ಮೈ.
ಹಾಲು ಹಾಕ್ತಾ ಇದ್ದಾರೆ, ದನದ ಹಾಲು, ಪ್ಯೂರ್ ದನದ ಹಾಲು.
ನಮ್ಮ ಇಲ್ಲ ಎಂಗ್ಲ ಇಲ್ಲ ಅಂತಾನೆ ಪೇರುಂದು.
ಅಂದೆ.
ಇರ್ತದೆ.
ಸಿಗದಿದ್ರೆ ಅಂಗಡಿಯ ಹಾಲೇ ಆಗ್ಬೋದು.
ಅವು ಅದ ತಿಕ್ಕೊಂಡು.
ತಿಕ್ಕೊಂಡತ್ತೆ ಜಾಸ್ತಿ.
ಡಿಪ್ಪೊಡು ತಿಕ್ಕುಂಡತ ನಮ್ಮ ಊರದ ಪೇರು ಕೊರ್ಲೆ ಅಂತ ಕೊರ್ಪೇರು.
ಅಂದೆ.
ಕೊರ್ಪೇರು.
ನೋಡಿ, ಇನ್ನು ಒಂದು ಕುದಿ ಬರಬೇಕು.
ಕೊದಿ ಪೊಡುದು.
ನಾವಿಲ್ಲಿ
ಗೊತ್ತದಾದ ಅಂದ್ರೆ ಬೆಚ್ಚಲ ಬರಲಿ, ಅರತಿ ಒಕ್ಕಲ ಬರಲಿ, ಬೆಚ್ಚಲ ಬರಲಿ. ತೆಂಚೆನೆ ಮಲ್ತದ ಅಕ್ಲೆಗ್ ಬಾರಿ ಎಡ್ಡೆ. ಇಂದುಲ ಬೊಕ್ಕೊಂಜಿ ಟೈಪ್.
ಕಾಂಡೆ ಬಯ್ಯದೆತ್ತ ನೋಡತ್ತೆ.
ಕಾಂಡೆ ಬಯ್ಯಡು. ಬುಡಾದದೆ ತುಂಡು ಪೇರಾಯಿನೆಟ.
ಅದೇ.
ಕಾಂಡೆ ಬಯ್ಯಡು ತುಂಡು ಪೇರಾಯಿನೆಟ ದೆತೊಂಜಿಂದಲ್ಲ ದೆತೊಂಡ ಬಲ್ಲಿಂದಲ್ಲ ಇಚ್ಚಿನೇನು.
ಅದೇ.
ಪೇರತ ಸಂಪತ ನಾಲಂದು ಇಚ್ಚಿ ಅಣ್ಣ ನೆಟ್ಲ ಬೊಕ್ಕೊಂಜಿ ಟೈಪ್ ಉಂಡ, ಅವು ಬೊಕ್ಕೊಂಜಿ ಟೈಪ್ ಮಲ್ಪರ.
ಸರಿ.
ಕೊದ್ದಿದೆ.
ಕುದ್ದಿಂಡತ್ತೆ.
ಕೊದ್ದಿದ್ದು ಉಕ್ಕಂಡು ಅದಕ್ಕೆ ಒಂತೆ ಇದು ಮಲ್ಪೊಡು ನಮ್ಮ.
ಈಗ ಬಂದ್ ಮಾಡುವ.
ಬಂದ್ ಮಲ್ಪುಗ. ಕೊದ್ದಿದ್ದು ಈತ ಬೈತದೆ ಯಾರು.
ಯಾವತ್ತೆ?
ಯಾವುದು ಒಂದಾಂಡತ.
ಅಂದ.
ನಾನೈತೆ ಅರಪಣಗ ನೆಡ್ತಲ ಮಂದ ಬರ್ಪುಂಡವು. ಮಂದ ಬತ್ತಂದಾನೆ ಬೋಡ್ನ ಬೆಚ್ಚ ನೀರು ಕುಟ್ಟುದು ಮಂದ ಪರ್ರೆಡ್ಡ ಆಯ್ಚಿಂದಾಂಡ ಬೆಚ್ಚ ನೀರು ಕುಟ್ಟುದು, ಕೊದ್ಪೈನ ನೀರು ಕುಟ್ಟುದು ಕೊರಲು.
ಅತ್ತೆ, ಅಪ್ಪ ನಾವು ಚೌಲಿ ಆವಡತ್ತಿತ್ತೆ.
ಚೌಲಿ ನಂಕಂಡ ಐತೆ ಬೆಚ್ಚ ನೀರು ಕುಟ್ಟಲಿ, ಅಕ್ಲೆ ಕೊದಿಪೈನ ನೀರು ಕುಟ್ಟುದು ಕೊರಡತ್ತ.
ಅಂದ ಅಂದ.
ಅಂಚ.
ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿದೆವು, ಸಾಕೀಗ.
ಅಕ್ಲೆ ಚೌಲಿ ಚೌಲಿ ಕೊರ್ದ ಗೊತ್ತಿಚ್ಚತ.
ಇನ್ನು ಅಂದ್ ಅವರಿಗಾದ್ರೆ ಬಿಸಿ ಬಿಸಿ ಕುಡಿಬೇಕು ಅವರು.
ಹೌದೇ, ಕೊದಿಪದ್ರ ನೀರು ಮೀನಿ ಕುಟ್ಟುದು ಕೊರಡು. ನಂಕಂಡ ಚೆಡ್ಡ ಬೆಚ್ಚಾಯಿನ ನೀರು ಕುಟ್ಟುದು ಪರಡು ಮಂದ.
ಕುಟ್ಟುದು. ಸರಿ ಅಪ್ಪ, ನಾನೊಂಜಿತ್ತೆ ನಾನೊಂಜಿ ಟೈಪ್ ಮಲ್ಪೋರಾ?
ಟೈಪ್ದ ಮಲ್ಪುಗ.
ಈ ಅವು ಅರ ಪಡತಿತ್ತೆ.
ಅರಪ.
ನಾನೊಂಜಿ ಟೈಪ್ದವು.
ನಾನೊಂಜಿ ಟೈಪ್ ಅಂಚೆನ ಅಕ್ಲೆಗ್ ಪೇರು ಇಜ್ಜಿಂದ ಕೊರ್ರ.
ಕೊರ್ರತೆ. ಐಕ್ ದಾದ ಬೋಡು?
ಸಜ್ಜಿಗೆ ಬೋಡ.
ಸಜ್ಜಿಗೆ ಬೋಡ? ಸಜ್ಜಿಗೆ ಎಲ್ಲ ಆಪುಂಡ?
ಸಜ್ಜಿಗೆ ಎಟ್ಲ ಹಾಕುದು, ಬೊಂಬಾಯಿ ಸಜ್ಜಿಗೆ ಹೌದು.
ಇನ್ನೊಂದು ಟೈಪ್ ಅವರು ಹೇಳ್ತಾ ಇದ್ದಾರೆ, ರವಾ ಇದೆ ಅಲ್ಲ, ಬಾಂಬೆ ರವೆ, ಅದರಲ್ಲಿ ಅವರು ಮಾಡಿ ತೋರಿಸ್ತಾ ಇದ್ದಾರೆ.
ನೆಯ್ಯಿ ಐನು ಪೊದುಪರುಂಡು.
ಅದನ್ನು ಫ್ರೈ ಮಾಡ್ಲಿಕ್ಕೆ ಉಂಟಂತೆ.
ಊರ್ದ ನೆಯ್ಯಿ ಪಾಡ್ದು.
ದನದ ತುಪ್ಪ.
ದಿಂಜತ್ತು ಒಂಜಿ ಅರ್ಧ ಚಮಚ.
ಅರ್ಧ ಚಮಚ.
ನೆಯ್ಯಿ ಪಾಡ್ದು ಬೊಕ್ಕ ಒಂಜಿ ಚಮಚ ಸಜ್ಜಿಗೆ ಪಾಡುದು.
ಸಜ್ಜಿಗೆ ಪಾಡೋಣ. ಒಂದು ಅರ್ಧ ಚಮಚ ತುಪ್ಪ, ಒಂದು ಚಮಚ ಸಜ್ಜಿಗೆ.
ಸಜ್ಜಿಗೆ ಪಾಡ್ದು.
ರವೆ, ಬಾಂಬೆ ರವೆ.
ಕೆಂಪ ಅದರಲ್ಲಿ ಎಡ್ಡೆ ಉಂಡು.
ಪರಿಮಳ ಬರ್ಪುನ ಮೊಟ್ಟೆ ಯಾವ?
ಕಲರ್ ಬರ್ರಲ್ಲಿ, ಕಲರ್ ಬರ್ತದೆ, ಕಪ್ಪ ಹಾಕುಂಡು. ಸಜ್ಜಿಗೆ ಕಂಚುಲತ.
ಕೆಂಪಾಗ್ಬಾರ್ದಂತೆ, ಜಸ್ಟ್ ಒಂದು ಪರಿಮಳ ಬಂದ್ರೆ ಸಾಕಂತೆ.
ಈ ನಮ್ಮ ಪಸೆ ಪಾಡ್ಬಾತ ಒಂಚೂರು ಸುಕ್ಕ ಹೌದು.
ಅಪ್ಪಣ ಸಜ್ಜಿಗೆ ಇಡ್ಲ ಆಪುಣ?
ಸಜ್ಜಿಗೆ ಎಲ್ಲ ಹಾಕೊಂಡು, ಸಜ್ಜಿಗೆ ಎಲ್ಲ ಬೇರೆ ಹಾಕೊಂಡು ಅಂಡ ಯಾನ್ ಅಲ್ಲಿ ಮಲ್ತ್ ಕೊಡ್ತೆ.
ಅದೇ.
ಅಂಚ ಅದು ಗೊತ್ತು, ಇಲ್ಲಿಂದ ಗೊತ್ತಿತ್ತು. ಆಪುನ ಪಣ್ಣೆಕ್ ಐನ ಅಂಚ ಮಲ್ತು ಕೊಡ್ತೆ.
ಮಂತ್ ಕೊಡ್ತಾರತ್ತೆ.
ಅಂಡ ಆತದೆ.
ಆತನತೆ.
ಈತಿ ಯಾವ.
ಈಗ ಯಾವತ್ತೆ?
ಈತಿ ಯಾವ.
ಕೆಂಪು ಬರುದು ಬೇಡ ಅದಕ್ಕೆ.
ಕೆಂಪು ಬರದೆ ಬರ್ರಲ್ಲಿ ಎಡ್ಡೆ ಬಿಚ್ಚ.
ಬೆಚ್ಚಾಂಡ ಯಾವ.
ಬೆಚ್ಚ ನೆಯ್ತ ಪಸೆ ಅವ ಪಟ ಪಟ
ಐಕ ಬೊಕ್ಕ?
ಐಕ್ ಮತ್ತೆ ಪೇರ್ ಮೈಪೊಡು.
ಪೇರು ಮೈಪೊಡು, ಮತ್ತೆ ಅದಕ್ಕೆ ಹಾಲು ಹಾಕ್ಬೇಕು ನೋಡಿ.
ಪೇರ್ ಪೇರ್ ಮೈಪನಾಗ ಮಂದ ಹಾಕೊಂಡು ಮಂದ ಹಾಕೊಂಡು ಗೊತ್ತಾಂಡ ಒಂಚೂರು ಬೆಯ್ಯರ ಬಿಡೋಡು, ಅವು ಬೆಯ್ಯೋಡತ್ತ ಒಂಚೂರು ಬೆಯ್ಯರ ಬಿಡೋಡು.
ಚೀಪೆದಲ್ಲ ಪಾಡ್ರಂಡ ಐಕ?
ಪಾಡೋದು ಕಲ್ ಸಕ್ಕರೆ ಇದ್ರೆ ಓಲೆ ಬೆಲ್ಲ.
ಅಕ್ಲೆಗ್ ಓಲೆ ಬೆಲ್ಲ.
ಅಕ್ಲೆ ಗಂಡ ಓಲೆ ಬೆಲ್ಲ ಪಾಡ್ದು ಕೊರ್ನಂಡ. ಅಕ್ಲೆ ಗಂಡ ಓಲೆ ಬೆಲ್ಲ, ನಂಗೆ ಎಂಚಿನಲ್ಲ ಪಾಡ್ದು ಪರಲಿ ಪರಲಿ ಅಲ್ಲ ಪರಲಿ.
ಬೆಲ್ಲ ಇಲ್ಲದಿದ್ರೆ ಕಲ್ಲು ಸಕ್ಕರೆ ಹಾಕಿ, ಅಂದ್ರೆ ಅವರಿಗೆ ಓಲೆ ಬೆಲ್ಲ ಹಾಕಬೇಕು. ಮತ್ತೆ ನಮಗೆ ಈ ತರ ಕುಡಿಯಬಹುದಾದ್ರೆ ಸಕ್ಕರೆ, ಇಲ್ಲದಿದ್ರೆ ಕಲ್ಲು ಸಕ್ಕರೆ.
ಮಂದ ಬರ್ಪುನಲ್ಲ.
ಮಂದ ಬಂತು.
ಒಂಚೂರು ಬೆಯ್ಯೋಡು, ಅವು ಸಜ್ಜಿಗೆ ಆತ.
ಅದು ನಮ್ಮ ಮನೆ.
ಕೊದಿಪುನ ಬೇಯ್ಪುಂಡತ, ರವೆ ಸಜ್ಜಿಗೆ ಬೇಯ್ಪುಂಡತ.
ಒಂದು ಕಲ್ಲು ಸಕ್ಕರೆ ಪಾಡ್ಬಾರಾ?
ಕಲ್ಲು ಸಕ್ಕರೆ ಪಾಡ್ದು. ದಿಂಜಾತು ಚೂರು ರುಚಿಗೆ ತಕ್ಕ.
ರುಚಿಗೆ ತಕ್ಕ ಕಲ್ಲು ಸಕ್ಕರೆ. ಬೇಕಿದ್ರೆ ಬೆಲ್ಲ ಹಾಕ್ಬೋದು, ಓಲೆ ಬೆಲ್ಲ.
ಅಕ್ಲೇನು ಒಲೆ ಬೆಲ್ಲ ಕೊದಿಪುನ ಪಾಡ್ದು ಕಲಟಾವಲಿ.
ನೋಡ್ಬೋದು.
ರುಚಿಕ್ ಮಾತ್ರ, ಇತ್ತಿಂದ ಪಾಡೋಡು ಇಜ್ಜಿನೆಕ್. ಮಂದಾಯ್ನ.
ಅಂದು.
ಮಂದಾಪುಂಡು ಅವು ಬೇಯ್ನಾಗ.
ಮಂದಾಗ್ತದದು.
ಸಜ್ಜಿಗೆ ಬೇಯ್ನಾಗ ಮಂದಾಪುಂಡು. ಅರಪ್ಪುನಾಗ ಕೊರೊಡು ಏತೊರ್ತುಗಳ ಪರೊಲಿ.
ಇನ್ನೇನು ಎಂಚದೆ ತೊನ್ನು?
ಆಯ್ನಂಜೆ ಪೊರ್ಪುಗ್ಲೇ ತೊನಲ್ಲಿ ಬಜ್ಜಿ ಬಜ್ಜಿ ದಾಲದೆ ತೊನೊಡು ಇಜ್ಜಿ, ಬಜ್ಜಿ ಬಜ್ಜಿ ಒರಿ ಒರಿ ಪೇರ್ ಪರ್ಪು ಜೇರತ.
ಅಂದ.
ಏತೊರ್ತುಗಳ ಕೊರೊಲಿ ನೇನು.
ಏತು ಕೊರ್ತುಗಳ ಕೊರೊಲಿ.
ಕೊರೊಲಿ ನೇನು.
ಇದನ್ನು ಕೂಡ ಹಾಗೇನೆ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಖಾಲಿ ಹೊಟ್ಟೆಗೆ ತಕೊಳ್ಬೇಡಿ, ಯಾಕಂದ್ರೆ ಕೆಲವರಿಗೆ ಖಾಲಿ ಹೊಟ್ಟೆಗೆ ತಕೊಂಡ್ರೆ ಹಾಲು ಆಗುದಿಲ್ಲ.
ಪೇರು ಆತೊಂಜಿ ಇಂದು ಆಪುಜಾತ.
ಒಂದು ಬ್ರೇಕ್ಫಾಸ್ಟ್ ಆದ ನಂತರ ಮಾಡಿ.
ಏತೊರ್ತುಗಳ ಪರೊಲಿ.
ನೀವು ಒಂದು ತಿಂಗಳಾದ್ರೆ ಒಂಜಿ ತಿಂಗಳು ದೇತ ನೋಡ ಅವತ್ತೆ ಇಂದುಲ.
ಹಾ, ದೆತೊನೊಡು ಅಂಡ ದಿಂಜ ಪೇರ್ ಆಂಡು ಪನ್ನೆಟ.
ಸರಿ.
ಅರ್ಧೊಡು ಗುಂಡು ದಂಡ ಕಮ್ಮಿ ಆಪುಂಡತ.
ಅಂದ ಅಂದ.
ಈತ ಈತ ಮಂದ ಬತ್ತುಂಡು ಸಜ್ಜಿಗೆ ಆತ ಒಂಜಿ ಚಮಚ ಪಾಡ್ದು.
ಅಂದ. ಈಗ ಇದು ಆಯ್ತು, ನೋಡ್ಬೋದು, ಮಂದ ಬಂದಿದೆ.
ಮಂದ ಬತ್ತುಂಡು ನೆಕ್ ಬೋರ್ಡ್ ನಡುಕ. ಅಕ್ಲೆ ಕೊರ್ಪುಂಡು ನನ್ನ.
ಅವರಿಗೆ ಮಾತ್ರ ಬಿಸಿ ಬಿಸಿಯಾಗಿ ಕೊಡ್ಬೇಕು.
ಕೊರೊಡು ಬೊಕ್ಕ ಬೆಚ್ಚ ನೀರು ಮೈತದು ಕೊರೊಲಿ.
ನಿಮಗೆ ಜಾಸ್ತಿ
ಮಂದೊಂದು ಪರ್ರೆಡ್ಡೆ ಆಪುಜ ಆತೊಂಜಿ ಆತೊಂಜಿ.
ಜಾಸ್ತಿ ಮಂದ ಅಂತ ಅನ್ನಿಸಿದ್ರೆ ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ.
ಉಂದುಂದ ಈತ ಮಂದ ಈತ ಮಂದೊಂದು ತಿಂದ್ರೆ ಆಪುಜತ, ಚಮಚೋಡು ತಿನ್ನೋಡು.
ಮಲ್ಪಲೆ ಇಂಚನೆ ಇಂಚನೆ ಮಲ್ಪಲೆ ಇಂಕು ಫೋಟೋ ಇಂಚೆ ತುಲೆ.
ಅಲ್ಲ ಹೌಲ್ಲ.
ಈಗ ಫಸ್ಟ್ ಮಾಡಿದ್ದು ಮೆತ್ತೆ ಮತ್ತೆ ಓಡಿಸಿದುಂಟು, ಅದನ್ನು ಒಮ್ಮೆ ಟ್ರೈ ಮಾಡ್ತೇವೆ. ಮತ್ತೆ ರವದ್ದು ಟ್ರೈ ಮಾಡ್ತೇವೆ.
ಮೈಪುಗ
ಒಂಚೂರು ಯಾವ ಬೆಚ್ಚ ಉಂಡತ್ತೆ.
ಬೆಚ್ಚಂಡು. ಪೇರು ಪಕ್ಕ ಅರಪ್ಪು ಜಾತ.
ಅಂದ್ ಹಾಂ ಪರ್ಲೇರಿ ಫಸ್ಟ್ ಎಡಪಡೆ.
ಪರಂದನ ಪರ್ವೆ ಬೆಲ್ಲ ಆಡ್ದನ್ನ ಒಲೆ ಬೆಲ್ಲ ಬಾರಿ ಸೋಕ.
ಅದೇ ಕೈಪುಂಡೆದಲ್ಲ ಮೆತ್ತೆ ಪಾಡ್ನ.
ಕೈಪುಜಿ. ಕೈಪುಜಿ.
ಮೆತ್ತೆ ಹಾಕಿದೆ ಸಹ ಕಹಿ ಬರುದಿಲ್ಲಂತೆ, ಒಳ್ಳೇದಾಗ್ತದಂತೆ.
ತುಲ ಎಂಚ ತುಲ.
ಕೊಟ್ಟಿದ್ದಾರೆ.
ಹ್ಞೂ, ಎಂಚ ರುಚಿ ರುಚಿ?
ಎಡೆ ಆಪುಂಡು.
ರುಚಿ ಉಂಡು, ಎಲ್ಲ ಪರದಲ್ಲ ಪರ್ವೇರು.
ಮೆತ್ತೆ ಸಹ ಎಂತ ಸಹ ಕಹಿ ಬರುದಿಲ್ಲ.
ಕೈಪು ಜಾತ ಅವು ಪೋಪುಂಡತ ಕೈಪು.
ಅಂದ್.
ಬಾರಿ ಸೋಕ ರುಚಿ ಉಂಡು.
ಎಡೆ ಆಪುಂಡು. ನಿಕ್ಲೋಲು ಅವರ ಟ್ರೈ ಮಲ್ಪಲೆ. ನಾನೊಂಜಿತ್ತೆ ರವತ್ತ ಟ್ರೈ ಮಲ್ಪೆ.
ಮಂದಾನ ಗೊತ್ತಾತ ನಮ್ಮ ಐತ ಪೇರು ಮಲ್ತರಾವು. ಇಂಚ ಮಂದುಂಡು ಮಂದನೆಕ್ ಬೊಂಡ ಈ ನಡ್ತಲ ತೆಲ್ಪ ಅಂತ ಪರಲಿ. ಅಂಡ ಅಕ್ಲೆಗ್ ದಿಂಜ ಪೇರೆ ಪಾಡ್ದು ಕೊರಡಾತ.
ಅಂದ್, ಬೆಚ್ಚ ಉಂಡತೆ. ಎಡೆ ಆಪುಂಡು. ತುಪ್ಪ, ಸಕ್ಕರೆ.
ಸಕ್ಕರೆ, ಪೇರು. ನಾ ತುಲ ಎಂಚ ರುಚಿ ಉಂಡು, ಎಂಚ ತುಲ.
ನಾನು ಸಹ ಕುಡಿತಾ ಇದ್ದೇನೆ. ಟ್ರೈ ಮಾಡುವ.
ತುಪ್ಪ, ನೆಯ್ಯಿ, ಕಲ್ಸೆಕರೆ.
ಎಡ ಎಡೆ ವಿಡಿಯೋ ಪೂರ ಒಂಜಿ ಹೆಲ್ಪ್ಫುಲ್.
ಅಲ್ಲ, ಸುಲಭದತ್ತ.
ಅಂದ್.
ಇದೆ ಪೇಂಟೆಡ್ ಇದು.
ಆ ಪೊಡಿ ಮತ್ತೆ ತಿಕ್ಕೊಳತೆ.
ಐಡ್ದು.
ಇಂದು ಎಡ್ಡೆ ಇಲ್ಲದ.
ಎಡ್ಡೆ ಇಲ್ಲ ಅಲ್ದ ಇಂದು ಸರ್ವಗ್ಲ ಮಿಸ್ಟೇಕ್ ಇಜ್ಜ.
ಅಂದ್.
ಆ ಪೊಡಿಟಿ ಎತ್ತೇ ಪನಡು ಮರ್ದ ಅಂಶ ಇಪ್ಪುಂಡೆ ಇಪ್ಪುಜ ಇಪ್ಪುಂಡು ನೆಟ್ಟದಲ್ಲ.
ದಾಲ ಸೈಡ್ ಎಫೆಕ್ಟ್ ದಾಲ ಇಜ್ಜ.
ದಾಲ ಇಜ್ಜಿ ನೆಟ್ಟು.
ಎಡ ರಡ್ಲ ಎಡ್ಡೆ ಹಾಕೊಂಡು ನಿಕ್ಲೋರ ಟ್ರೈ ಮಲ್ಪಲೆ. ಎರಡು ಕೂಡ ಒಳ್ಳೇದಾಗ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಮಗೆ ಗೊತ್ತಿದ್ದ ವಿಷಯ ನಾವು ಹೇಳ್ತಾ ಇದ್ದೇವೆ.
ಅವೇ ಅಣ್ಣ ಗೊತ್ತಿತ್ತು ನೆಟ್ಟು ಪಂಡ ಇಜ್ಜಿ ನನ್ನ ಇಂದುದಲ್ಲ ಪರ್ಂಡಲ್ಲದಲ್ಲ ಯಾರಿಗ್ಲದಲ್ಲ ಮಿಸ್ಟೇಕ್ ಬರಂದತ.
ಅಂದ್.
ಪರ್ದು ತೀಯರ್ನ.
ದಾರೆ ಪನೊಂದಿಲ್ಲ.
ಅದು ಯಾರು ಮಲ್ತದೆ?
ಮಂತ್ರ ಅವ್ರು ಮಾಡಿದಾರಂತೆ, ಹಾಗೆ ಅವರ ಎಕ್ಸ್ಪೀರಿಯನ್ಸ್ ಅನ್ನ ಹೇಳ್ತಾ ಇದ್ದಾರೆ. ಸೊ ಓಕೆ ಆಂಡತ್ತೆ ಆಯ್ತು. ಇನ್ನಿತ ವಿಡಿಯೋ ಮೂಲೆ ಮುಗಿಪ ಒಂದಲ್ಲ. ಒಂಜಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚೆ ನನ್ನ ಆತಲ ವೀಡಿಯೋಸ್ ಪೂರ ಬರ್ರಂಡು. ನನ್ನ ಒಂಜಿ ದಿನೋಲ ವೀಡಿಯೋ ಪಾಡೋಣ ಅಂಚಿನ ಟ್ರೈ ಮಲ್ಪೇನು.
ಅವೇ ಬೋಡ.
ಅಂದ್.
ಪಾಡೋಡು ತೂದು ಮಾತೆಲ್ಲ.
ಅಂದ್, ಎಂಕ್ಲೆ ಸಪೋರ್ಟ್ ಪೂರ ಮಲ್ಪಡತ್ತೆ. ಸೊ ಅಂಚ ಸೊ ಮೂಲೆ ಎಂಕ್ಲೆ ವೀಡಿಯೋ ಮುಗಿಪ ಒಂದಲ್ಲ. ಬಾಯ್.
ಬಾಯ್.